ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕುಲಬಾಂಧವರಿಗೆ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ಸೊ ಈ ದಿನ ನಾವು ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಜೂನ್ ತಿಂಗಳ ಮಾಸಿಕ ಭವಿಷ್ಯ ತಿಳಿದುಕೊಳ್ಳುವಂಥ ರಾಶಿ, ಕೊನೆಯ ರಾಶಿಯಾಗಿರ್ತಕ್ಕಂಥ ಹನ್ನೆರಡನೆಯ ರಾಶಿ ಮೀನ ರಾಶಿಯ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ YouTube channel S S P ಜ್ಯೋತಿಷಾಲಯ ಯಾರು ನೋಡ್ತಾ ಇದ್ದೀರೋ ಹೊಸದಾಗಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಬಟನನ್ನು ಒತ್ತಿ. ಸೊ ಮುಂದಿನ ದಿನಗಳಲ್ಲಿ ನಮಗೆ ನಿಮ್ಮ ಒಂದು ಬೆಂಬಲ ಸಿಕ್ಕು ಇನ್ನು ಹೆಚ್ಚಿನ ವಿಷಯಗಳನ್ನು ತಿಳಿಸಲು ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬನ್ನಿ, ಈ ಒಂದು ಜೂನ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಹೇಗಿರುತ್ತೆ ಎಂಬುದನ್ನು. ಇಲ್ಲಿ ಮೀನರಾಶಿಯವರಿಗೆ ಈ ತಿಂಗಳು ಒಟ್ಟು ಐದು ಗ್ರಹಗಳ ಒಂದು ಅನುಕೂಲತೆ ಕಾಣಿಸ್ತಾ ಇದೆ. ಶುಕ್ರ, ರವಿ, ಬುಧ, ಕೇತು, ಕುಜ. ಇಲ್ಲಿ ಶುಕ್ರ, ರವಿ, ಬುಧ, ಕೇತು, ಕುಜ ಈ ಐದು ಗ್ರಹಗಳಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣಿಸ್ತಾ ಇದೆ. ಒಂದು ಮಾತಿನ ಶೈಲಿಯಲ್ಲಿ ಇವತ್ತಿನಿಂದ ಬದಲಾವಣೆ ಆಗುತ್ತೆ. ಇವತ್ತೇ ಜೂನ್ ಒಂದು ಅಂತ ಅಂದ್ಕೊಳ್ಳಿ. ಸೊ ಇವತ್ತು ಬೆಳಗ್ಗೆ ಅಂತ ನಿಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಕಂಡು ಬರ್ತಾ ಇದೆ. ಇಷ್ಟು ದಿನ ನೀವು ಮಾತಾಡ್ತಾ ಇರಲಿಲ್ಲ, ಮೌನಂ ಸಮ್ಮತಿ ಲಕ್ಷಣ ಅನ್ನೋ ಹಾಗೆ ಮೌನದಲ್ಲೇ ಜೀವನ ಕಳೀತಾ ಇದ್ದೀರಾ. ಯಾಕೆಂದರೆ ಇದು ಸಾಡೆ ಸಾತ್ ಶನಿಯ ಎರಡನೆಯ ಚರಣ, ಎರಡನೆಯ ಹಂತ ಅಂತೀವಲ್ಲ, ಅದು ಪ್ರಾರಂಭ ಆಗಿದೆ ಮೊನ್ನೆ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ. ಸೊ ಇನ್ನೂ ಐದು ವರ್ಷಗಳ ಕಾಲ ನಿಮಗೆ ಇದರ ಒಂದು ಕಾಟ ಇರುತ್ತೆ. ಸೊ ಆ ಸಮಯದಲ್ಲಿ ಏನಾಗುತ್ತಂದರೆ ನಿಮಗೆ ಈ ಒಂದು ಸಮಯದಲ್ಲಿ ಅಂದರೆ ಈಗ ಹೆಚ್ಚು ಕಡಿಮೆ ಇನ್ನೂ ಐದು ವರ್ಷ ಇರಬೇಕಾಗಿರೋದ್ರಿಂದ ಇಲ್ಲಿ ನಿಮಗೆ ಒಂದು ತಾಳ್ಮೆ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಮನುಷ್ಯನಿಗೆ ತಾಳ್ಮೆ ಬಹಳ ಪ್ರಮುಖವಾದದ್ದು. ಆದರೆ ನಿಮಗೆ ತಾಳ್ಮೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತೈತೆ. ಆದರೆ ಈ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಮಾತಿನ ವರಸೆ, ಮಾತಿನ ಶೈಲಿ, ಮಾತಿನ ಗಾಂಭೀರ್ಯತೆ ಅದೆಲ್ಲವೂ ನಿಮ್ಮನ್ನು ಚೇಂಜ್ ಮಾಡುತ್ತೆ. ಇದಕ್ಕೆ ಕಾರಣ ಬುಧ. ಏಕೆಂದರೆ ಬುಧ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾಲೆಜ್ ಗ್ರಹ ಅಂತೀವಿ. ಅಂದರೆ ತುಂಬ ಈ ಸೈನ್ಸ್ ಆಗಿರ್ಬೋದು, ಈ ಹೊಸ ಹೊಸ ಆವಿಷ್ಕಾರ ಅಂತೀವಲ್ಲ, ಕಂಡುಹಿಡಿತಾರಲ್ಲ, ಅವು ಎಲ್ಲ ಈ ಬುಧಕ್ಕೆ ಸಂಬಂಧಪಟ್ಟಂತ. ಅಂದರೆ ಅವರಿಗೆ ಬುಧ ಚೆನ್ನಾಗಿದ್ನಂದರೆ ಅವರು ಚೆನ್ನಾಗಿ ಕಂಡುಹಿಡಿತಾರೆ ಅಷ್ಟೆ. ಸೊ ಹಾಗಾಗಿ ಬುಧನ ಒಂದು ಕೃಪೆಯಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಆಂತರಿಕವಾಗಿ ಬಹಿರಂಗವಾಗಿ ಸೊ ಸೊ ಒಂದಿಷ್ಟು ಬದಲಾವಣೆಗಳಾಗತ್ತೆ. ಸೊ ಈ ಬದಲಾವಣೆ ಅಂತ ಏನಾಗುತ್ತಂದರೆ ನಿಮಗೆ ಕೆಲವೊಂದು ಅಪಾರ್ಚುನಿಟೀಸ್ ಬರಲು ಪ್ರಾರಂಭ ಆಗುತ್ತೆ. ಈಗ ಹಳೆಯ ಒಂದು ಸಿ ವಿನೇ ನೀವು ಎಷ್ಟು ಜನಕ್ಕಂತ ಫಾರ್ವರ್ಡ್ ಮಾಡ್ತೀರಾ? ಒಂದು ನೂರು ಜನಕ್ಕೆ ಮಾಡಿದ್ದೀರಾ, ನೂರು ಕಂಪ್ನಿಗಳು ಹಾಕಿದ್ದೀರಾ. ಬಟ್ ಆ ನೂರು ಕಂಪ್ನಿಗಳು ನಿಮ್ಮ ಒಂದು ಸಿ ವಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನೀವೇನು ಮಾಡ್ತೀರಾ? ಒಂದಾ ಬದಲಾವಣೆ ಮಾಡ್ತೀರಾ ಸಿ ವಿ, ಇಲ್ಲ ಟೋಟಲಿ ಅದರಲ್ಲಿರ್ತಕ್ಕಂಥ ಕಂಟೆಂಟ್ಸ್ ಅಂತೀವಲ್ಲ, ಹೈಲೈಟ್ಸ್ ಮಾಡಿರ್ತಕ್ಕಂಥದ್ದು, ಎಜುಕೇಷನ್, ಎಕ್ಸ್ಪೀರಿಯನ್ಸ್, ನಿಮ್ಮ ಬೇಸಿಕ್ ಇನ್ಫಾರ್ಮೇಷನ್ ಅಥವಾ ನಿಮ್ಮ ಒಂದು ಓವರ್ ವ್ಯೂ ಅಂತೀಯಲ್ಲ, ಅದೆಲ್ಲವೂ ಏನೇನೋ ಅದು ಏನಂತೀರ, ಒಂದು ಕ್ರಮಬದ್ಧವಾಗಿರೋದಿಲ್ಲ ಅಥವಾ ಅದು ಸರಿಯಾದ ಪ್ರಮಾಣದಲ್ಲಿರೋದಿಲ್ಲ ಅಂತ ಐಡೆಂಟಿಫೈ ಮಾಡ್ತೀರಾ. ಅಂದರೆ ಅದೇನೋ ಆಗಿದೆ ಬೇಡ ಅಂತೇಳಿ ಫ್ರೆಶ್ಶಾಗಿ ಮಾಡ್ಕೊಂಡು ಬರ್ತೀರಾ, ಅಥವಾ ಪ್ಯಾಟರ್ನ್ ಚೇಂಜ್ ಮಾಡ್ತೀರಾ, ಏನೋ ಒಂದು ಮಾಡ್ತಾನೆ ಇದ್ದೀರಾ ಅಂತ ತಿಳ್ಕೊಳ್ಳಿ. ಬಟ್ ಈಗ ಮಾಡಿದ್ದೇ ಆದಲ್ಲಿ ಅದರಿಂದ ಲಾಭಗಳು ನಿಮಗೆ ಸಿಗುವಂಥದ್ದಾಗುತ್ತೆ. ಅಂದರೆ ಆ ಸಿ ವಿ ಬದಲಾವಣೆ ಮಾಡ್ತೀರಾ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ಬದಲಾವಣೆ ಮಾಡ್ತೀರಾ, ಪ್ಯಾಟರ್ನ್ ಬದಲಾವಣೆ ಮಾಡ್ಕೋತೀರಾ, ಒಂದು ರೀತಿ ಅಟ್ರಾಕ್ಷನ್ ರೀತಿಯಲ್ಲಿ ನಿಮ್ಮ ಸಿ ವಿಯನ್ನು ರೆಡಿ ಮಾಡ್ಕೋತೀರಾ. ಸೊ ಇದರಿಂದ ಏನಾಗುತ್ತಂದರೆ ಕೆಲವು ಕಂಪ್ನಿಗಳು ನಿಮ್ಮ ಒಂದು ಸಿ ವಿಯನ್ನೇ ನೋಡಿ ಅಟ್ರಾಕ್ಷನ್ ಆಗಿಬಿಡ್ತಾರೆ. ಆ ಪ್ಯಾಟರ್ನು, ಆ ಒಂದು ವರ್ಡ್ಸ್ಗಳು ಅದರಲ್ಲಿ ಆ್ಯಡ್ ಮಾಡಿರ್ತಕ್ಕಂಥದ್ದು, ಅದಕ್ಕೆಲ್ಲ ಕಾರಣನೇ ಈ ಬುಧ. ಅಂದರೆ ಯಾರಿಗೆ ಉದ್ಯೋಗ ಕಾಡ್ತಾ ಇತ್ತು ಇಷ್ಟು ದಿನ, ಯಾಕೆಂದರೆ ಈಗ ಸುಮಾರು ಎರಡೂವರೆ ವರ್ಷ ಆಯಿತು ಉದ್ಯೋಗ ಬಿಟ್ಬಿಟ್ಟಿದ್ದೀರಾ, ಎಲ್ಲೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದೀರಾ, ಆದರೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇಲ್ಲ. ಖಂಡಿತ ಒಪ್ಕೊಳ್ತೀವಿ, ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ಈಗ ಏನಾಗುತ್ತೆ ಅಂದರೆ ಈ ಜೂನ್ ತಿಂಗಳಲ್ಲಿ, ಅಂದರೆ ಇವತ್ತು ನಿಂತರ ನೀವೇನಾದರೂ ನಿಮ್ಮ ಸಿ ವಿ ಬದಲಾವಣೆ ಮಾಡಿಕೊಂಡಿದ್ದೇ ಆದಲ್ಲಿ, ಅಥವಾ ಇನ್ನಿತರ ಬೇರೆ ಬೇರೆ ಕಂಪ್ನಿಗಳಿಗೆ ಹೋಗಬೇಕಾದಾಗ ಏನೋ ಸಣ್ಣ ಪುಟ್ಟ ಚೇಂಜ್ ಮಾಡಿಕೊಂಡು ಅಥವಾ ಟೋಟಲಿ ಚೇಂಜ್ ಮಾಡಿಕೊಂಡು ನೀವು ಅದು ಅಪ್ಲೈ ಮಾಡಿದ್ದೇ ಆದಲ್ಲಿ ನಿಮಗೆ ಖಂಡಿತವಾಗಿಯೂ ಜಾಬ್ ಸಿಗುವಂಥದ್ದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಸೊ ಅದು ಒಂದು ಕ್ಲಾರಿಟಿ ನಿಮಗೆ ಕೊಡುವಂಥದ್ದು. ಇನ್ನು ಎರಡನೇದ್ದು ನಿಮಗೆ ಇಲ್ಲಿ ಒಂದು ಏನಾಗುತ್ತೆ ಅಂದರೆ ಶುಕ್ರನಿಂದ, ಶುಕ್ರ ಮತ್ತು ರವಿ ಇವರಿಬ್ಬರಿಂದ ಏನಾಗುತ್ತೆ ಅಂದರೆ ಒಂದು ಸಮಾಧಾನ ವಿಷಯ ಅಂದರೆ ಆರ್ಥಿಕವಾಗಿ ನಿಮಗೂ ಕೂಡ ಅಷ್ಟೇ, ಆರ್ಥಿಕವಾಗಿ ಸ್ವಲ್ಪ ಎಲ್ಲೋ ಚೇತರಿಕೆ ಈ ತಿಂಗಳು ಕಾಣಿಸ್ತಾ ಇದೆ. ಯಾಕೆಂದರೆ ಶುಕ್ರ ಭಾಗ್ಯದಾತ, ನಾವು ಅದನ್ನು ಎಷ್ಟು ಪೂಜೆ ಮಾಡಿದ್ರೂ ಕಡಿಮೆನೇ, ಯಾಕೆಂದರೆ ನಮ್ಗೆ ಅಷ್ಟು ಶಕ್ತಿ ಅದನ್ನು ಕೊಡ್ತಾ ಇರ್ತಾನೆ. ಸೊ ಈ ತಿಂಗಳು ನಿಮಗೆ ಶುಕ್ರ ಮತ್ತು ರವಿ ಅಂತ ಏನಾಗುತ್ತೆ ಅಂದರೆ ಶುಕ್ರನಿಂದ ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ, ರವಿಯಿಂದ ಏನಾಗುತ್ತೆ ಅಂದರೆ ಐಡೆಂಟಿಫೈ ಆಗ್ತೀರಾ. ಅಂದರೆ ನೀವು ಏನೋ ಒಂದು ಕೆಲಸ ಮಾಡಿರ್ತೀರ, ಕಂಪ್ನಿಯಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಅಥವಾ ಹೊರಗಡೆ ಇರತಕ್ಕಂಥ ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಏನೋ ಒಂದು ಕೆಲಸ ಯಾವುದೋ ಒಂದು ಟೈಮಲ್ಲಿ ಮಾಡಿಬಿಟ್ಟಿದ್ದೀರ, ಹೋದ ವರ್ಷ ನವಂಬರಲ್ಲಿ ಮಾಡಿದಿರೋ ಅಥವಾ ಅಕ್ಟೋಬರಲ್ಲಿ ಮಾಡಿದಿರೋ ಅಥವಾ ಈ ವರ್ಷ ಜನವರಿಯಲ್ಲಿ ಮಾಡಿದಿರೋ, ಮಾರ್ಚಲ್ಲಿ ಮಾಡಿದಿರೋ ಅಥವಾ ಈ ಕೊನೆಯ ತಿಂಗಳು ಮೇ ಮೊನ್ನೆ ಹೋಯ್ತಲ್ಲ ನಿನ್ನೆ, ಆ ತಿಂಗಳಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳಾಗಿರ್ಬೋದು. ನೀವು ಆ ಸಮಯದಲ್ಲಿ ಅಂದ್ಕೊಂಡಿರ್ತೀರ, ನಾನು ಇಷ್ಟು ಹಗಲಿರುಳು ದುಡ್ದಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಆದರೂ ನನ್ನ ಯಾರನ್ನೂ ನೋಡ್ತಾ ಇಲ್ಲಲ್ಲ, ಯಾಕೆ ಇಷ್ಟ ಆಗ್ತಾ ಇಲ್ವೋ ಏನು ಅಂತ ತುಂಬ ಬೇಜಾರು ಪಟ್ಕೊಂಡಿದ್ರಿ. ಅದಕ್ಕೆ ನಮ್ಮದೇ ಆದಂಥ ಕೆಲವು ಗ್ರಹ ಸ್ಥಿತಿಗಳ ಅನುಗುಣವಾಗಿ ಯಾರೂ ನಮ್ಮನ್ನು ಹತ್ರಕ್ಕೂ ಸೇರಿಸ್ತಾ ಇರಲಿಲ್ಲ, ಒಪ್ಕೊಳ್ತೀನಿ. ಈಗೇನಾಗುತ್ತೆ ಅಂದರೆ ಆ ಕೆಲಸಗಳಿಗೆ ಬೆಲೆ ಸಿಗುತ್ತೆ. ಅಂದರೆ ನೀವು ಅವಾಗ ಮಾಡಿರ್ತಕ್ಕಂತಹ ಒಂದಿಷ್ಟು ಒಳ್ಳೆಯ ಕಾರ್ಯಗಳು ಅವರು ಕಂಪ್ನಿ ಗುರುತಿಸ್ತಾರೆ, ಈಗ ಐಡೆಂಟಿಫೈ ಅಂತೀವಲ್ಲ ಅದನ್ನೇ. ಸೊ ಈಗೇನಾಗುತ್ತೆ ಅಂದರೆ ನಿಮ್ಮನ್ನು ಕರೆದು ನಿಮ್ಮ ಒಂದು ಕೆಲಸದಿಂದ ನಮ್ಮ ಕಂಪ್ನಿಗೆ ಹೆಸರು ಬಂದಿದೆ, ಪ್ಲಸ್ ಒಂದಿಷ್ಟು ಲಾಭಗಳು ಸಿಕ್ಕಿದೆ, ಸೊ ಆ ಲಾಭದಲ್ಲಿ ನೀವು ಒಂದಿಷ್ಟು ನಿಮಗೂ ಕೊಡ್ತಾ ಇದ್ದೀವಿ ಅಂತ ಹೇಳಿ ಸನ್ಮಾನ ಮತ್ತು ಎಲ್ಲರ ಮುಂದೆ ಅಂದರೆ ವಾ ಎಲ್ಲರನ್ನು ನಿಮ್ಮ ಎಷ್ಟು ಜನ ಇದ್ದೀರೋ ನಿಮ್ಮ ಕಂಪ್ನಿಯಲ್ಲಿ ಅಥವಾ ನಿಮ್ಮ ಸಂಘದಲ್ಲಿ, ಸಂಸ್ಥೆಗಳಲ್ಲಿ, ರಾಜಕೀಯವಾಗಿಯೂ ಅಷ್ಟೇ ಲಾಭ ಇದೆ. ಸೊ ಹಾಗಾಗಿ ಎಲ್ಲರ ಮುಂದೆ ನಿಮ್ಮನ್ನು ಹೊಗಳುತ್ತಾರೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಸೊ ಈಗ ಆವಾಗ ಏನಾಗುತ್ತೆ, ನೀವು ಈ ತಿಂಗಳೆಲ್ಲ ಅದಕ್ಕೊಂಥರ ಆಕ್ಸಿಜನ್ ಸಿಕ್ಕಂಗೆ, ಎಕ್ಸ್ಟ್ರಾ ಆಕ್ಸಿಜನ್ ಬೂಸ್ಟ್ ರೀತಿಯಲ್ಲಿ ವರ್ಕೌಟ್ ಆಗುತ್ತೆ. ಮತ್ತು ನಿಮ್ಮ ಮುಖದಲ್ಲಿ ಕಳೆದ ಐದು ವರ್ಷದಿಂದ ಮುಖ ಸಪ್ಪೆ ಆಗೋಗ್ಬಿಟ್ಟಿತ್ತು, ನಗು ಎಂಬುದೇ ಕಾಣ್ತಾ ಇರಲಿಲ್ಲ ಪಾಪ ಮೀನರಾಶಿಯವರಿಗೆ. ಕಳೆದ ಎರಡೂವರೆ ವರ್ಷ ತುಂಬ ಬೇಜಾರಾಗೋಗ್ಬಿಟ್ಟಿದೆ, ಏನು ಮಾಡಿದರೂ ನಗು ಬರ್ತಾ ಇರಲಿಲ್ಲ, ಫೋರ್ಸೇಬಲಿ ನಗಬೇಕಾಗ್ತಿತ್ತು, ಇದು ಜೋಕಾ ಅಂಥೇಳಿ. ಅಂದರೆ ಅಷ್ಟು ಮನಸ್ಸು ತುಂಬ. ಅದರಲ್ಲಿ ಹೊಸ್ದಾಗಿ ಮದುವೆ ಆಗಿದ್ದಾರೆ ನೋಡಿ, ಅದು ಗಂಡಿರಲಿ ಹೆಣ್ಣಿರಲಿ, ಮೀನರಾಶಿಯವರು ಇದ್ದರೆ ದಾಂಪತ್ಯದಲ್ಲಿ ತುಂಬ ಡಿಸ್ಟರ್ಬೆನ್ಸ್, ವೈಬ್ರೇಷನ್ ಅಂದರೆ ವೈಬ್ರೇಷನ್ ಅಪ್ಪ, ನೀನಂದರೆ ನಿಮ್ಮಪ್ಪ ಅನ್ನೋ ಒಂದು ಹಂತಕ್ಕೆ ಬಂದ್ಬಿಡುತ್ತೆ ಜಗಳ. ಸೊ ಅದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೇನೆ. ಈ ಸಾಡೆ ಸಾತ್ ಶನಿಯ ಪ್ರಭಾವ ಯಾವ ರೀತಿಯಲ್ಲಿರುತ್ತೆ, ಯಾವ ಯಾವ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಕಾಡುತ್ತೆ. ಏಕೆಂದರೆ ಅದನ್ನು ತೆಗೆದುಕೊಂಡು ಹೋದರೆ ಈ ಮಾಸಿಕ ಭವಿಷ್ಯ ಸ್ವಲ್ಪ ಸಮಯ ಕಡಿಮೆ ಆಗುತ್ತೆ. ದಯವಿಟ್ಟು ಅನ್ಯಥಾ ತಪ್ಪು ಭಾವಿಸಬೇಡಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಈ ಮೀನರಾಶಿಯವರಿಗೆ ಇನ್ನೂ ಐದು ವರ್ಷಗಳ ಕಾಲ ಹೇಗಿರಬೇಕು ನಾವು ಎಂಬುದನ್ನು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈಗ ವಿಷಯಕ್ಕೆ ಬರೋದಾದರೆ, ಈ ಜೂನ್ ತಿಂಗಳಲ್ಲಿ ನಿಮಗೆ ಸನ್ಮಾನ ಸಮಾರಂಭಗಳು ನಡೀತಾ ಇರೋದ್ರಿಂದ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ. ಅಪ್ಪ, ಒಂದಿಷ್ಟು ದಿನಗಳ ನಂತರ, ಒಂದಿಷ್ಟು ವರ್ಷಗಳ ನಂತರ ಅಟ್ಲೀಸ್ಟ್ ನನಗೆ ದೇವರ ಕೃಪೆಗೆ ತೋರಿಸಿದ್ದಾನೆ ಅಂತ ಹೇಳಿ ದೇವರಿಗೆ ಧನ್ಯತಾ ಭಾವವನ್ನು ಸೂಚಿಸ್ತೀರ, ಅದು ತುಂಬ ಸಂತೋಷ. ಇನ್ನು ಮನೆಯಲ್ಲಿ ತಂದೆ ತಾಯಿಯರ ಒಂದು ಆಶೀರ್ವಾದ, ತಂದೆಯ ಒಂದು ಪ್ರೀತಿ, ತಾಯಿಯ ಒಂದು ಮಮತೆ ಅದೆಲ್ಲವೂ ನಿಮಗೆ ಸಿಗ್ತಾ ಇದೆ. ಅವರ ಒಂದು ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ನೀವು ಕೂಡ ಅಷ್ಟೇ, ಏನೋ ಒಂದು ಮಾತು ಅಂದಿದ್ದರೆ ಅದನ್ನು ಮರೆತು ಬಿಡಿ. ತಾಯಿಯಾಗಿರಲಿ ತಂದೆಯಾಗಿರಲಿ, ಅವರ ಮುಖಾಂತರವೇ ನಮ್ಮದೊಂದು ಐಡೆಂಟಿಫೈ ಇರುತ್ತೆ. ಹಾಗಾಗಿ ಅವರನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬೇಡಿ ಅಷ್ಟೇ. ಅವ್ರು ಏನೇ ಅಂದ್ರೂ ಇಗ್ನೋರ್ ಮಾಡಿ ಅಷ್ಟೇ. ಆಯಿತು ಮಾಡ್ತೀನಮ್ಮ ಅಂತ ಹೇಳ್ಬಿಡಿ ಅಷ್ಟೇ. ನೀವು ಮಾಡಿ ಬಿಡಿ, ಅದು ಸೆಕೆಂಡ್ರಿ. ಅವ್ರ ಮಾತಿಗೆ ಮನ್ನಣೆ ಕೊಡಿ, ಗೌರವ ಕೊಡಿ ಅಷ್ಟೇ. ಇದರಿಂದ ಏನಾಗುತ್ತಂದರೆ ಶನಿ ಸ್ವಲ್ಪ ನಿಮ್ಮನ್ನು ಬಿಟ್ಬಿಡ್ತಾನೆ. ಬಿಗಿದಪ್ಪಿಟ್ಕೊಂಡಿರೋದನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾನೆ. ಯಾಕೆಂದರೆ ಇಲ್ಲಿ ಶನಿ ನೋಡೋದು ಫಸ್ಟು ನಿನ್ನ ತಂದೆ ತಾಯಿನ ಹೇಗೆ ನೋಡ್ತೀಯ, ಸುತ್ತಮುತ್ತ ವ್ಯಕ್ತಿಗಳನ್ನು ಯಾವ ರೀತಿ ನೀವು ನಡತೆ ಅಂತ ನಡ್ಕೊಳ್ತೀರ ಅಂಬೋದನ್ನು ಗಮನಿಸ್ತಾ ಇರ್ತಾನೆ. ಸೊ ಹಾಗಾಗಿ ನಾವು ಪರಿಹಾರಗಳು ಹೇಳೋದು ಮೊದಲನೆಯದೇ ಹಿರಿಯ ಜೀವಿಗಳು, ಅಂಗವಿಕಲತೆ ಇರೋರು ಮತ್ತು ಈ ಮಾನಸಿಕ ಖಿನ್ನತೆಯಲ್ಲಿ ಬಳಲುವಂಥವ್ರು. ಯಾಕಂದರೆ ಅವರಿಗೆ ಕೇರ್ ತಗೊಳ್ಳೋರು ಯಾರೂ ಇರಲ್ಲ. ನೀವು ಕೇರ್ ತಗೊಂಡದ್ದೇ ಆದಲ್ಲಿ ಶನಿ ನಿಮ್ಮನ್ನು ಫೋಕಸ್ ಹಾಕೋದು ಬಿಟ್ಬಿಡ್ತಾನೆ. ಇರಲಿ, ಅದು ಮುಂದಿನ. ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ನಿಮಗೆ ಈ ಒಂದು ತಿಂಗಳಲ್ಲಿ ಕೆಲವೊಂದಿಷ್ಟು ಬೆಲೆ ಬಾಳುವ ವಸ್ತುಗಳು ನಿಮ್ಮನ್ನು ಕೈ ಬಿಟ್ಟು ಹೋಗ್ಬೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮತ್ತೇನು ಗುರುಗಳೇ ಇದು ಹಿಂಗೆ ಹೇಳ್ತಾ ಇದ್ದೀರಾ? ಹೌದು, ಯಾಕೆಂದರೆ ಇದೆಲ್ಲ ಶನಿಯ ಒಂದು ಕಣ್ಣು ಬಿದ್ದಿರೋದ್ರಿಂದ. ಇಲ್ಲೇನಾಗುತ್ತೆ ಅಂದರೆ, ಒಂದ ಮೊಬೈಲ್ ಬಿದ್ದು ಡಿಸ್ಪ್ಲೇ ಹೋಗ್ಬೋದು ಅಥವಾ ಕಳ್ತನವಾಗ್ಬೋದು. ಕಳ್ತನ ಆದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಸಿಗ್ಬೋದು, ಅದು ಇದು ಸೆಕೆಂಡ್ರಿ. ಬಟ್ ಬೇಜಾರು ಅಂತ ಆಗುತ್ತಲ್ಲ, ಒಳ್ಳೆ ಬೆಲೆ ಬಾಳುವ ಬೆಲೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಎಪ್ ಐವತ್ತು ಸಾವಿರ ಏನೋ ತೆಗೆದುಕೊಂಡಿರ್ತೀರ, ಅದು ಕೈ ಜಾರಿ ಬೀಳ್ಬೋದು ಅಥವಾ ನಿಮ್ಮಂತ್ರ ಕಳ್ತನವಾಗ್ಬೋದು ಅಥವಾ ನೀವೇ ಮರೆತು ಬರ್ಬೋದು. ಮೊಬೈಲ್ ಅಂದರೆ ಮೊಬೈಲ್ ಒಂದೇ ಅಲ್ಲ, ಬೆಲೆ ಬಾಳುವ ವಸ್ತು ಅದು ಬಂಗಾರ ಆಗಿರ್ಬೋದು, ಬಂಗಾರ ಉಂಗುರ ಆಗಿರ್ಬೋದು, ಬಂಗಾರ ಸರ ಆಗಿರ್ಬೋದು, ಅಥವಾ ನಿಮಗೆ ಬೇರೆ ಬೇರೆ ಬೆಲೆ ಬಾಳುವ ವಸ್ತುಗಳು. ಒಂದ ನಿಮ್ಮ ಕೈಲಿಂದ ಸ್ವತಃ ಹಾಳು ಮಾಡ್ಕೊಳ್ತೀರ, ಇಲ್ಲ ಯಾರೋ ಒಂದು ಎತ್ತಾಕೊಂಡು ಹೋಗ್ತಾರೆ, ಅಥವಾ ನೀವು ಎಲ್ಲೋ ಮದುವೆ ಸಮಾರಂಭ ಅಥವಾ ಇನ್ನಿತರ ಯಾವುದಾದ್ರೂ ಸಮಾರಂಭಗಳಿಗೆ ಹಾಕ್ಕೊಂಡು ಹೋದಾಗ ಮರೆತು ಬರುವಂಥ ಅವಕಾಶಗಳು ಜಾಸ್ತಿ ಇದೆ. ಸೊ ಒನ್ಸ್ ಅದು ಹೊರಗಡೆ ಇಂಥ ಹೋಯಿತು ಅಂದರೆ ಪುನಃ ನಿಮ್ಮ ಒಂದು ಗೂಡಿಗೆ ಬಂದು ಸೇರೋದು ತುಂಬ ಕಡಿಮೆ ಇದೆ. ಹಾಗಾಗಿ ಹೊರಗಡೆ ಹೋಗಬೇಕಾದಾಗ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಗಮನ ಇರಲಿ. ಯಾವುದಕ್ಕೂ ನಮ್ಮ ಪ್ರಕಾರ ಹೇಳೋದಾದರೆ ಹಾಕಿಕೊಂಡು ಹೋಗೋದೇ ಬೇಡ. ಇರಲಿ, ಆ ದಿನ ಒಂದಿನ ಏನೂ ಮಾಡಲಿಕ್ಕಾಗಲ್ಲ. ಈ ತಿಂಗಳಲ್ಲಿ ಹಾಗಿರುತ್ತೆ. ಸ್ವಲ್ಪ ಈ ತಿಂಗಳು ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಗಮನ ಕೊಡಿ. ಇನ್ನು ಮನೆಯಲ್ಲಿ ಇರ್ತಕ್ಕಂಥ ಸಾಕು ಪ್ರಾಣಿಗಳು, ಈ ಮೀನರಾಶಿಯವರಿಗೆ ಸಾಕು ಪ್ರಾಣಿಗಳಂದರೆ ಪಂಚಪ್ರಾಣ. ಅದೇನೋ ಗೊತ್ತಿಲ್ಲ ಅಂತ ನೀವು ಹೇಳ್ಬೋದು, ಅದು ನಿಜ. ಯಾಕೆಂದರೆ ಈ ಮೀನರಾಶಿಯವರು ಒಂದು ರೀತಿಯಲ್ಲಿ ಸದಾ ತೇವಾಂಶದಿಂದ ಕೂಡಿದಂಥವ್ರು. ತೇವಾಂಶ, ಈ ಮೀನು ನೋಡಿ ನೀರಲ್ಲಿದ್ದರೆ ಮಾತ್ರ ಅದಕ್ಕೆ ಆರ್ಭಟ, ಅದೇ ನೀರಿದ್ದರೆ ತೆಗೆದಾಕಿ ಒದ್ದಾಡ್ತಾ ಇರುತ್ತೆ. ಹಾಗೆ ಇವರು ಕೂಡ ಅಷ್ಟೇ, ಪ್ರಾಣಿಗಳೊಂದಿಗೆ ಸಂವಹನ ಅಂದರೆ ಮಾತಾಡ್ತಾ ಇರ್ತಾರೆ. ನೋಡಿ ಬೇಕಾದ್ರೆ ಮೀನರಾಶಿಯವರು ಸಾಮಾನ್ಯವಾಗಿ ಇವರು ಎಲ್ಲ ಪ್ರಾಣಿಗಳ ಜೊತೆ ಒಂದು ರೀತಿ ಆತ್ಮೀಯತೆಯಿಂದ ಕೂಡಿರ್ತಾರೆ. ಯಾವುದಕ್ಕೂ ಅವರು ಅದು ಇದು ನಾಯಿ, ಇದು ಬೆಕ್ಕು, ಇದು ಮೇಕೆ, ಇದು ಆಕಳು, ಇದು ಎತ್ತು, ಅಥವಾ ಇದು ಮತ್ತೊಂದು ಮಗದೊಂದು, ಅವರೇನೋ ಡಿಫ್ರೆನ್ಸ್ ನೋಡಲ್ಲ, ಎಲ್ಲರನ್ನೂ ಒಂದೇ ಸಮಾನ ರೀತಿಯಲ್ಲಿ ಕಾಣ್ತಾ ಇರ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಪ್ರಾಣಿಗಳಿಗೆ ಏನೋ ನಿಮ್ಮಿಂದ ಸ್ವಲ್ಪ ತೊಂದರೆ ಇದೆ, ಅದು ಸಾಕುವ ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಅಥವಾ ಬೀದಿ ನಾಯಿ ಆಗಿರ್ಬೋದು, ಅಥವಾ ಬೀದಿ ಇನ್ನಿತರ ಪ್ರಾಣಿಗಳಾಗಿರ್ಬೋದು. ಸೊ ಅದು ಎಲ್ಲೋ ನಿಮ್ಮನ್ನು ಅಟ್ಟಿಸ್ಕೊಂಡು ಬರುವಂಥದ್ದಾಗಿರ್ಬೋದು ಅಥವಾ ಇರಿಯುವಂಥದ್ದಾಗಿರ್ಬೋದು, ಏನೋ ಒಂದಿಷ್ಟು ಅವಘಡ ಆಗುವಂಥದ್ದಿದೆ. ದಯವಿಟ್ಟು ಈ ತಿಂಗಳು ಸ್ವಲ್ಪ ಪ್ರಾಣಿಗಳಿಂದ ಹುಷಾರಾಗಿರಿ, ಅಲರ್ಟ್ ಆಗಿರಿ ಅಂತ ನಿಮ್ಮನ್ನು ಹೆದರಿಸ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾ ಮಾಡ್ಕೋಬೇಡಿ, ನಮ್ಮ ಬಗ್ಗೆ ಹೆದರಿಸ್ತಾ ಇಲ್ಲ, ಆಗುವಂಥದ್ದು ತಿಳಿಸ್ತಾ ಇದ್ದೀವಿ. ಸೊ ಪ್ರಾಣಿಗಳ ಬಗ್ಗೆ ಸ್ವಲ್ಪ ಎಚ್ಚರದಿಂದ ಇರೋದು ಒಳ್ಳೆಯದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ, ನೀವು ಪ್ರತಿ ಶನಿವಾರ ಅನ್ನದಾನ ಮಾಡಿ, ಶನಿ ದೇವಸ್ಥಾನದಲ್ಲಿ ಹೋಗಿ ನಮಸ್ಕಾರ ಮಾಡಿ, ಒನ್ ಅವರ್ ಕೂತ್ಕೊಂಡ್ಬಿಡಿ, ಶನಿಗೆ ಬಿಡಬೇಡಿ, ಪ್ರದಕ್ಷಿಣೆ ಹಾಕಿ ಕೂತ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರೋ ಭಾರನೆಲ್ಲ ಅಂತಗೆ ಒಪ್ಪಿಸ್ಬಿಡಿ. ಏನೇನು ಆಗ್ತಾ ಇದೆ ಟಾಪ್ ಟು ಬಾಟಮ್ ಅಂತೀವಲ್ಲ, ಫಸ್ಟ್ ಚಾಪ್ಟರಿಂತ ಕೊನೆ ಇವತ್ತಿನವರೆಗೂ ಏನಾಗಿದೆ ಎಲ್ಲ ಒಪ್ಪಿಸ್ಬಿಡಿ. ಏನಾಗಲ್ಲ, ಮನಸ್ಸಿನ ಮುಖಾಂತರ ಒಪ್ಪಿಸಿ, ಮಾತೇ ಹೇಳಬೇಕಂತೇನಿಲ್ಲ. ಸೊ ಆಗೇನಾಗುತ್ತೆ, ಮನಸ್ಸಿನ ಭಾರ ನಿಮಗೆ ಕಡಿಮೆ ಆಗುತ್ತೆ ಒಂದು. ಇನ್ನು ಶನಿ ಮಹಾತ್ಮೆ ಕಥೆಯನ್ನು ಓದಿ, ಆದಷ್ಟು ಅನಾಥರಿಗೆ, ನಿರ್ಗತಿಕರಿಗೆ, ಅಂಗವಿಕಲರಿಗೆ ಏನಾದರೂ ನಿಮ್ಮ ಕೈಲಿ ಏನು ಕೊಡಲು ಸಾಧ್ಯ ಆಗುತ್ತೆ, ಸಾಲ ಮಾಡಿಕೊಡ್ಬೇಡಿ ದಯವಿಟ್ಟು. ಯಾಕೆಂದರೆ ಈ ಶನಿಯಲ್ಲಿ ಶನಿ ಸಾಡೆ ಸಾತ್ ಶನಿಯಲ್ಲಿ ನೀವು ಸಾಲ ಮಾಡಿದ್ದೇ ಆದಲ್ಲಿ ಅದನ್ನು ತೀರಿಸುವುದು ತುಂಬ ದಿನಗಳು ತೊಗೊಳುತ್ತೆ. ಅದು ಎಷ್ಟೇ ನೀವು ಜಮೀನು ಮಾರಿದರು, ಮನೆ ಮಾರಿದರು ಅವರಿಗೆ ಸಾಲ ಕೊಡಲಿಕ್ಕಾಗಲ್ಲ. ಯಾಕೆಂದರೆ ಬೇರೆದಕ್ಕೆಲ್ಲ ರೀಫಿಲ್ ಆಗುತ್ತೆ, ಆದರೆ ಇವ್ರಿಗೆ ಕೊಡಲಿಕ್ಕಾಗಲ್ಲ. ಹಾಗಾಗಿ ಸಾಲ ಮಾಡಲು ಹೋಗಬೇಡಿ. ಸಾಧ್ಯವಾದಷ್ಟು ನಿಮ್ಮ ಇತಿಮಿತಿಯಲ್ಲಿ ದಾನ ಮಾಡಿ ಅಷ್ಟೇ. ನೀವು ಒಬ್ರಿಗೆ ಕೊಡಬೇಕಾಯ್ತಾ ಕೊಡಿ, ಆದರೆ ಅವರಿಗೆ ಏನು ಒಂದು ಐವತ್ತು ರೂಪಾಯಿ ಅನ್ನದಾನ ಅಂದರೆ ಏನು, ಅನ್ನ ಸಾಂಬಾರು ರಸಂ ಒಂದು ನೀರಿನ ಬಾಟ್ಲು ಅಷ್ಟೇ, ಐವತ್ತು ರೂಪಾಯಿ ಮುಗಿದೋಯ್ತು. ಅದನ್ನು ಒಂದು ಕವರಲ್ಲಿ ಹಾಕಿ ನೀಟಾಗಿ ಒಪ್ಪಿಸ್ಬಿಡಿ. ಯಾರಿಗೆ ನಿಮ್ಗೆ ಕೊಡಬೇಕನ್ಸುತ್ತೆ ಕೊಡಿ, ಅವಶ್ಯಕತೆ ಇರೋರಿಗೆ ಕೊಡಿ ಅಷ್ಟೇ. ಯಾರು ಹಸಿವೆ ಅಂತ ಕೇಳ್ತಾ ಇರ್ತಾರಲ್ಲ ಅಂಥ ಪ್ರಾಣಿಗೆ ಕೊಡಿ. ಸೊ ಇದರಿಂದ ನಿಮಗೆ ಒಂದಿಷ್ಟು ಅನುಕೂಲ ಆಗುತ್ತೆ. ಇನ್ನು ಮೂರನೆಯದ್ದು, ನೀವು ಈ ಅಮಾವಾಸ್ಯೆ ದಿನ ಬರ್ತಕ್ಕಂಥ ಜೂನ್ ಅಮಾವಾಸ್ಯೆ ದಿನ ಆದಷ್ಟು ಉಪವಾಸ ಮಾಡಿ ಮತ್ತು ಆ ದಿನ ಬ್ರಾಹ್ಮಣರಿಗೆ ದವಸ ಧಾನ್ಯವನ್ನು ದಾನವಾಗಿ ನೀಡಿ. ಸೊ ಇದರಿಂದ ಸ್ವಲ್ಪ ನಿಮಗೆ ಆ ಬ್ರಾಹ್ಮಣರ ಆಶೀರ್ವಾದ, ವಿಷ್ಣುವಿನ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಮೀನರಾಶಿಯವರ ಒಂದು ಪರಿಹಾರಗಳಾಗಿರ್ಬೋದು. ಮತ್ತು ಓವರಾಲ್ ಆಗಿ ಒಂದಿಷ್ಟು ಕಳೆದ ಒಂದು ಎರಡೂವರೆ ವರ್ಷಗಳ ನಂತರ ಒಂದಿಷ್ಟು ಶುಭ ದಿನಗಳು ಅನ್ನೋಂಥ ಅನ್ನೋದಾದರೆ ಈ ಜೂನ್ ತಿಂಗಳಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೆಮ್ಮದಿಯಿಂದ ಇರಬಹುದು ಅಂತ ನಮ್ಮ ಅನಿಸಿಕೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದೇ ರೀತಿಯಾಗಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಕುಟುಂಬ ಬಾಂಧವರು, ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ದಯವಿಟ್ಟು. ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.